ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಪ್ರೀತಿಯ ರಹಸ್ಯ ಸಂದೇಶಗಳ ಬಗ್ಗೆ ಏನು ಹೇಳ್ತಾರೆ ನಿಮ್ಮ ಪರ್ಸನ್ನು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ, ಹಿಡನ್ ಟ್ರೂತ್ ಅನ್ನುವಂತಹ ಕಾರ್ಡಿನ ಮೂಲಕ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಅವುಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಎರಡು ಆಪ್ಷನ್ ಅನ್ನು ಕೊಟ್ಟಿದ್ದೇನೆ. ಸೊ ಒಂದು ವಾಟರ್ ಪೆನ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಇನ್ನೊಂದು ಪೆನ್ಸಿಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ವಾಟರ್ ಪೆನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪೆನ್ಸಿಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಸೊ ನಿಮಗೆ ಈ ಎರಡು ವಸ್ತುಗಳಲ್ಲಿ ಯಾವ ವಸ್ತು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿಯ ರಹಸ್ಯ ಸಂದೇಶಗಳು ಏನಿದೆ ಅಥವಾ ಹಿಡನ್ ಸತ್ಯಗಳು, ರಹಸ್ಯವಾದಂತಹ ಸತ್ಯಗಳು ಏನಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗ್ಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲನ್ನ ನೀವು ಯಾವ ಫೈಲನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So spirits, pile number 1 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Okay, so ಯಾವ ರಹಸ್ಯ ಸಂದೇಶ ಅಥವಾ ಹಿಡನ್ ಟ್ರೂತ್ಗಳು ನಿಮ್ಮ ಪರ್ಸನ್ಗಳ ಬಳಿ ಇದೆ ಅನ್ನೋದನ್ನ ನೋಡೋಣ. ಯಾವ ರಹಸ್ಯ ಸಂದೇಶದ ಬಗ್ಗೆ ಅವ್ರ ಮಾಹಿತಿಯನ್ನ ಕೊಡ್ತಾರೆ ಅನ್ನೋದನ್ನ ಕೂಡ ನೋಡೋಣ. ಸೊ ನಾನು ಶಫಲ್ ಅನ್ನ ಮಾಡುವಾಗ 3 ಕಾರ್ಡ್ ಬಂದಿದೆ, ಮತ್ತಿನ್ನಷ್ಟು ಕಾರ್ಡ್ಗಳನ್ನ ತಗೋತಾ ಹೋಗೋಣ. ಸೊ ಸ್ಪಿರಿಟ್ಸ್, ಮತ್ತಷ್ಟು ಕಾರ್ಡ್ಗಳನ್ನ ಪೈಲ್ ನಂಬರ್ 1 ಅವರಿಗೆ ಕೊಡಕ್ಕಾಗತ್ತಾ? Okay, very good. Okay okay, so ಒಂದ್ ನಿಮಿಷ. ಓಕೆ, ಸೊ ನಿಮಗೆ ಬಂದಿರುವಂತಹ ಮೊದಲ ರಹಸ್ಯ ಸಂದೇಶ ಅಂದ್ರೆ you don't see my tears ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೀನು ನೋಡ್ತಾನೆ ಇಲ್ಲ, ನಾನು ನಿನ್ನ ಬಗ್ಗೆ ಬೇಜಾರು ಮಾಡ್ಕೋತಾ ಇರೋದಾಗ್ಲಿ, ನಿನ್ನನ್ನು ನೆನೆಸ್ಕೊಂಡು ನಾನು ಅಳ್ತಾ ಇರೋದಾಗ್ಲಿ, ಅಥವಾ ಸಂಕಟ ಪಡ್ತಾ ಇರೋದಾಗ್ಲಿ, ಬೇಜಾರು ಮಾಡ್ಕೋತಾ ಇರೋದಾಗ್ಲಿ ಯಾವುದೂ ಕೂಡ ನಿನಗೆ ಗೊತ್ತಾಗ್ತಾ ಇಲ್ಲ ಅಥವಾ ನೀನು ನೋಡ್ತಾನೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಮೆಸೇಜ್ ಯಾವುದು ಅಂದ್ರೆ ಈಗ ಸದ್ಯಕ್ಕೆ ನಿನಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಏನು ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಪ್ರೀತಿಯ ವಿಚಾರದಲ್ಲಿ ನೀನು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾ ಇದೀಯಾ, ಹೇಗೆ ಅರ್ಥ ಮಾಡ್ಕೊಂಡು ಯೋಚನೆ ಮಾಡ್ತಾ ಇದೀಯಾ, ಇದ್ಯಾವುದು ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ನಾನಂತೂ ನಿನ್ನನ್ನು ನೆನಪಿಸ್ಕೋತಾನೆ ಇರ್ತೀನಿ, ನಿನ್ನನ್ನು ತುಂಬ ಮಿಸ್ ಮಾಡ್ಕೋತಾ ಇರ್ತೀನಿ. ಹಲವಾರು ವಿಚಾರಗಳಲ್ಲಿ ನಿನ್ನನ್ನು ನೆನಪು ಬಂದಾಗ ನಾನು ಅಳ್ತಾ ಕೂಡ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೆಸೇಜ್ ಯಾವ್ದು ಕೊಡ್ತಾ ಇದ್ದಾರೆ ಅಂದರೆ, do I still have a chance? ನನಗೆ ಈಗಲೂ ಕೂಡ ಒಂದು ಚಾನ್ಸ್ ಇದೆಯಾ, ಕೊಡಬಹುದಾ ನೀನು ಪ್ರೀತಿಯ ವಿಚಾರದಲ್ಲಿ ಅನ್ನುವಂತಹ ಒಂದು ರಹಸ್ಯ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಹಿಡನ್ ಸತ್ಯಗಳು ಏನು ಅನ್ನೋದಾದರೆ, ಮೇಲ್ನೋಟಕ್ಕೆ ಕೆಲವೊಬ್ರು ನಡ್ಕೊಳ್ಳುವಂತಹ ರೀತಿಗೂ ಅವರ ಮನಸ್ಸಿನಲ್ಲಿರುವಂತಹ ಪ್ರೀತಿಯ ಭಾವನೆಗಳಿಗೂ ಕೂಡ ವಿಭಿನ್ನವಾಗಿರುತ್ತೆ. ಕೆಲವೊಬ್ರು ಬಾಯಿ ಮಾತಲ್ಲಿ ಎಲ್ಲವನ್ನ ಹೇಳ್ಕೊಳ್ಳೋದಿಲ್ಲ, ಆದರೆ ಮನಸ್ಸಿನಲ್ಲಿ ಕೊರಗುವಂತಹ ಕೆಲವು ವ್ಯಕ್ತಿಗಳು ಕೂಡ ಇರ್ತಾರೆ. ಅಂತಹವರಲ್ಲಿ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಲ್ಲಿ ಆ ಯೋಚನೆ ಮಾಡ್ತಾ ಇರುವಂತಹ ರೀತಿ ಏನು ಅಂದರೆ, ಪ್ರೀತಿಯಲ್ಲಿ ಮತ್ತಿನ್ನೊಂದು ಚಾನ್ಸನ್ನು ಕೂಡ ಸಾಧ್ಯ ಇದೆಯಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಮತ್ತು I hide my feelings, ಅದನ್ನೇ ನಾನು ಹೇಳಿದ್ದು. ಕೆಲವೊಬ್ರು ಬಹಳ ಪ್ರೀತಿಯನ್ನು ಎಕ್ಸ್ಪ್ರೆಸ್ಸನ್ನು ಈಸಿಯಾಗಿ ಮಾಡ್ತಾರೆ, ಮತ್ತು ಕೆಲವೊಬ್ಬರು ಎಕ್ಸ್ಪ್ರೆಸ್ಸನ್ನು ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಅದನ್ನು ಹೇಳ್ಕೊಳ್ಳೋಕೆ ಗೊತ್ತಾಗ್ತಾ ಇರಲ್ಲ, ಅಥವಾ ಅದನ್ನು ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಅನ್ನೋದು ಗೊತ್ತಾಗ್ತಿರಲ್ಲ. ಅದು ಕೆಲವೊಂದು ರೀತಿಯ ಭಯಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯ ಹಿಂಜರಿಕೆ ಇರ್ಬೋದು. ವೆರಿ ಗುಡ್, ಹಿಂಜರಿಕೆಗಳಿರ್ಬೋದು. ಇಂತಹ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರೋದೇನೆಂದರೆ, ನಾನು ಕೆಲವೊಂದು ಫೀಲಿಂಗ್ಸ್ಗಳನ್ನು ಹೈಡ್ ಮಾಡ್ತಾ ಇದ್ದೀನಿ. I daydream about a life with you. ನಾನು ಹಗಲುಗನಸು ಕಾಣ್ತಾ ಇದ್ದೀನೇನೋ, ಹಗಲು ರಾತ್ರಿ ನಾನು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಡೇ ಡ್ರೀಮನ್ನು ಮಾಡ್ತಾ ಇರಬಹುದೇನೋ, ಹಗಲುಗನಸನ್ನು ನಾನು ಕಾಣ್ತಾ ಇರ್ಬೋದೇನೋ, ನಿನ್ನ ಜೊತೆ ಇರುವಂತಹ ಹಗಲುಗನಸನ್ನು ನಾನು ಕಾಣ್ತಾ ಇದ್ದೀನೇನೋ ಅನ್ನುವಂತಹ ಆಲೋಚನೆಗಳು ಅವರಲ್ಲಿ ಇರುವಂತಹದ್ದು. You broke my heart. ನೀನು ನನ್ನ ಹೃದಯವನ್ನು ತುಂಬ ನೋವು ಮಾಡ್ತಾ ಇದೀಯಾ, ಅಥವಾ ಕೆಲವೊಂದು ವಿಚಾರಗಳಲ್ಲಿ ನನಗೆ ತುಂಬ ಅಸಮಾಧಾನ ಆಗೋ ಥರ ನಡ್ಕೋತಾ ಇದೆಯಾ ಅನ್ನುವಂತಹ ಕೆಲವೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. Next, I have too much to lose. ನನಗೆ ತುಂಬ ಈ ಪ್ರೀತಿಯಿಂದ ತುಂಬ ಲಾಸ್ಗಳಾಗಿರುವಂತಹದ್ದು, ಮತ್ತು ಅಸಮಾಧಾನ ಆಗಲಿ, ನೋವಾಗಲಿ, ಸಂಕಟ ಆಗಲಿ, ಇದೆಲ್ಲವೂ ಕೂಡ ನನಗೆ ಈ ಪ್ರೀತಿಯಿಂದ ಆಗಿದೆ, ಲಾಸ್ ಕೂಡ ಆಗಿದೆ ಅನ್ನುವಂತಹ ಭಾವನೆಗಳನ್ನು ತೋರಿಸ್ತಾ ಇದ್ದಾರೆ. ಅಂದರೆ ಕೆಲವೊಮ್ಮೆ ಕೆಲವೊಂದು ವ್ಯಕ್ತಿಗಳು ಆದಂತಹ ನೋವುಗಳ ಬಗ್ಗೆ, ಅಸಮಾಧಾನಗಳ ಬಗ್ಗೆ, ಬೇಜಾರಿನ ಬಗ್ಗೆ ಹೇಳ್ಕೊಳ್ಳೋದೇ ಇಲ್ಲ. ಅದನ್ನು ಮನಸ್ಸಿನಲ್ಲಿಯೇ ಇಟ್ಕೊಂಡೇ ಇರ್ತಾರೆ. ಮನಸ್ಸಿನಲ್ಲೇ ಇಟ್ಕೊಂಡು ಯೋಚನೆಯನ್ನು ಮಾಡ್ತಾ ಇರುವಂತಹದ್ದೆಲ್ಲವೂ ಕೂಡ ಇರುತ್ತೆ. ಅಂತಹ ಕೆಲವೊಂದು ರಹಸ್ಯವಾದಂತಹ ಸಂದೇಶಗಳನ್ನು ಪೈಲ್ ನಂಬರ್ 1 ಅವ್ರಿಗೆ ಹೇಳ್ತಾ ಇರುವುದು ನಿಮ್ಮ ಪ್ರೀತಿಯ ವ್ಯಕ್ತಿ. ಅವರ ಮನಸ್ಸಿನಲ್ಲಿ ಈ ಇಷ್ಟು ಕೆಲವೊಂದು ವಿಚಾರಗಳ ಬಗ್ಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. ಪೆನ್ಸಿಲನ್ನು ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿಯ ವ್ಯಕ್ತಿಯ ರಹಸ್ಯ ಸಂದೇಶ ಏನು ಅಂದರೆ ಏನು, ಯಾವ ವಿಚಾರವನ್ನು ಹೇಳ್ಕೊಳ್ಳದೆ ಹಾಗೆ ಅವರ ಮನಸ್ಸಿನಲ್ಲಿ ಬಚ್ಚಿಕೊಂಡಿರ್ತಾರೆ ಅಥವಾ ಯಾವುದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗದೆ ಒದ್ದಾಡ್ತಾ ಇರ್ತಾರೆ, ಅಂತಹ ಕೆಲವು ಸಂದೇಶಗಳು ನಿಮಗೆ ಈ ಕಾರ್ಡಿನ ಮೂಲಕ ಸಿಗ್ತಾ ಹೋಗುತ್ತೆ. Okay, so spirits, pile number 2 ಅವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ spirits? Very good. Okay, ಇನ್ನಷ್ಟು ಕಾರ್ಡ್ಗಳನ್ನು ತಗೊಂಡ್ಬಿಡೋಣ. Okay, very good. Okay, very good. Okay, so ನಿಮಗೆ ರಹಸ್ಯ ಸಂದೇಶವಾಗಿ ಮೊದಲನೇದು ಯಾವ್ದು ಕೊಡ್ತಾ ಇದ್ದಾರೆ ಅಂದರೆ, I can't get enough of you. ಅಂದರೆ ಎಲ್ಲವನ್ನ ಕೂಡ ಸಾಕು ಅನ್ನುವಷ್ಟು ಪ್ರೀತಿ ನನಗೇನೋ ಸಿಕ್ಕಿಲ್ಲ, ಅಥವಾ ನಿನ್ನಿಂದ ದೂರ ಹೋಗಬೇಕು ಅನ್ನುವಂತಹ ಮನಸ್ಥಿತಿ ನನಗೇನು ಇಲ್ಲ. ಸೊ ಸದ್ಯಕ್ಕೆ ಯಾವುದೂ ಕೂಡ ಸಮಾಧಾನವಾಗಿ ಇಲ್ಲ, ಯಾವುದೂ ಕೂಡ ಮುಗ್ದಿಲ್ಲ ಅನ್ನೋದು ನನಗನ್ನಿಸ್ತಾ ಇದೆ. ಮತ್ತು ಈ ತರಹ ನನಗನ್ಸುತ್ತೆ, I know you don't feel the same. ನನಗೆ ಗೊತ್ತು ಈ ತರಹನೇ ನೀನು ಯೋಚನೆ ಮಾಡ್ತೀಯ ಅಂತ ನಾನು ಅಂದ್ಕೊಳ್ಳಲ್ಲ. ಯಾಕಂದರೆ I know, ನನಗೆ ಗೊತ್ತು ನಿನಗೆ ನನ್ನ ತರಹದ ಭಾವನೆಗಳೇ ನಿನಗೆ ಬರುತ್ತೆ ಅನ್ನೋದು, ಅಥವಾ ಸೇಮ್ ಆಗಿ ನಮ್ಮ ಭಾವನೆಗಳು ಅಥವಾ ನಾನು ಪ್ರೀತಿಯ ಬಗ್ಗೆ ಆಲೋಚನೆ ಮಾಡುವಂತಹ ರೀತಿಗಳು ಇಬ್ಬರದು ಕೂಡ ಒಂದೇ ಆಗಿರುತ್ತೆ ಅನ್ನೋದು ನಾನು ಅನ್ಕೊಳ್ಳಲ್ಲ. ಯಾಕಂದ್ರೆ ನನಗೆ ಗೊತ್ತು ನೀನು ಬೇರೆ ತರಹನೇ ಯೋಚನೆ ಮಾಡ್ತೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಅವ್ರು ಹೇಳ್ತಾ ಇರೋ next message, I miss seeing you. ನಾನು ಎಷ್ಟೋ ಬಾರಿ ನಿನ್ನ ನೋಡೋದನ್ನ ಮಿಸ್ ಮಾಡ್ಕೋತಾ ಇದ್ದೀನಿ. ನಾನು ನಿನ್ನನ್ನು ನೋಡ್ಬೇಕಂತ ಅನ್ಕೋತಾ ಇದ್ದೀನಿ, ಆದರೆ ಎಷ್ಟೋ ಬಾರಿ ಮಿಸ್ ಆಗ್ತಾ ಇದೆ. Do I love you. ಈಗಲೂ ಕೂಡ ನಾನು ನಿನ್ನನ್ನು ಪ್ರೀತಿಸ್ತಾನೆ ಇದ್ದೀನಿ ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾರೆ. ಮತ್ತು I see life differently ನಾವು. ನಾನು ನನ್ನ ಲೈಫನ್ನು ನೋಡುವಂತಹ ರೀತಿಯೇ ವಿಭಿನ್ನವಾಗಿದೆ. ಈಗ ನಾನು ವಿಭಿನ್ನವಾದಂತಹ ರೀತಿಯಲ್ಲಿ ನನ್ನ ಲೈಫನ್ನು ನಾನು ನೋಡ್ತೀನಿ. I don't know what comes next. ನನಗೆ ಗೊತ್ತಿಲ್ಲ ಮುಂದೆ ಏನಾಗುತ್ತೆ, ಹೇಗಾಗತ್ತೆ ಅನ್ನುವಂತಹ ವಿಚಾರಗಳು ನನಗೆ ಗೊತ್ತಿಲ್ಲ. ಆದರೂ ಕೂಡ ನನ್ನ ಲೈಫಿನಲ್ಲಿ ಹಲವಾರು ಸಂದರ್ಭಗಳಲ್ಲಿ ನಾನು ತುಂಬ ಚೇಂಜಸ್ಸನ್ನು ಮಾಡ್ಕೋತಾ ಇದ್ದೀನಿ. I am not over you. ಅಂದರೆ ಪ್ರೀತಿ ಅನ್ನೋದನ್ನು ಅಷ್ಟು ಈಸಿಯಾಗಿ ಬಿಟ್ಟು ಹೋಗೋದಕ್ಕೂ ಆಗ್ತಾ ಇಲ್ಲ, ಅಥವಾ ಈ ಪ್ರೀತಿ ಸಾಕು, ಬೇಜಾರಾಗಿದೆ, ನೀನು ಸಾಕಪ್ಪ ಸಾಕು ಅನ್ನುವಂತಹ ಭಾವನೆಯೂ ನನಗೇನೂ ಇಲ್ಲ. ನಾನು ನಿನ್ನ ಬಗ್ಗೆ ಯಾವಾಗಲೂ ಕೂಡ ಯೋಚನೆ ಮಾಡ್ತೀನಿ, ಮಿಸ್ ಮಾಡ್ಕೋತೀನಿ, ಈಗಲೂ ಕೂಡ ನಾನು ನಿನ್ನನ್ನು ಪ್ರೀತಿಸ್ತೀನಿ. ಆದರೆ ನನ್ನ ಆಲೋಚನೆಗಳಲ್ಲಿ ಅಥವಾ ನಾನು ನಡ್ಕೊಳ್ಳುವಂತಹ ರೀತಿಯಲ್ಲಿ ವಿಭಿನ್ನವಾಗಿದ್ರೂ ಕೂಡ ನಾನು ಈಗಲೂ ಕೂಡ ನಿನ್ನನ್ನು ಪ್ರೀತಿಸ್ತಾನೆ ಇದ್ದೀನಿ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇದು ರಹಸ್ಯವಾದಂತಹ ಸಂದೇಶಗಳು. ಅವರ ಮನಸ್ಸಿನಲ್ಲಿ ಎಲ್ಲವೂ ಕೂಡ ಈ ರೀತಿ ಯೋಚನೆ ಮಾಡುವಂತಹ ಭಾವನೆಗಳಾಗಿರುವಂತಹದ್ದು ಮತ್ತು ಹೇಳ್ಕೊಳಕ್ಕಾಗದೇ ಇರುವಂತಹ, ನಿಮ್ಮ ಹತ್ರ ಯಾವುದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗದೆ ಯೋಚನೆ ಮಾಡ್ತಾ ಇರ್ತಾರೋ ಆ ಕೆಲವು ಸಂದೇಶಗಳ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತೆ ಯಾರಿಗೆಲ್ಲ ಫ್ರೀ ರೀಡಿಂಗಿಗೆ ಇಂಟ್ರೆಸ್ಟ್ ಇದೆಯೋ, ಫ್ರೀ ರೀಡಿಂಗನ್ನು ಕೇಳುವಂತಹ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಕೂಡ ಕಾಮೆಂಟ್ ಸೆಕ್ಷನ್ಸಲ್ಲಿ ನೀವು ಹೆಸರನ್ನು ಮೆನ್ಷನ್ ಮಾಡ್ಕೊಳ್ಳಿ. ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬರುತ್ತೋ ಅವರ ಹೆಸರಿಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಮಾಡ್ತೀನಿ ಅಂತ ಹೇಳ್ತಾ ಇದರ ಅವಕಾಶವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಓಕೆ, ಸೊ ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.